ರುಪೀಸ್ಗೆ ನೋಡಿ ಎಷ್ಟು ಚೆನ್ನಾಗಿರೋದು ಲಂಚ್ ಬಾಕ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. 218 ರುಪೀಸ್ಗೆ ಕ್ವಾಲಿಟಿ ನೋಡ್ತಾ ಇದ್ರೆ ನೀವು ತೆಗೆದು ನೋಡಿದ ತಕ್ಷಣ ಖುಷಿ ಆಗ್ತಾಯಿದೆ. ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೊಳ್ದೆ ಬೈ ಮಾಡಿ. ನಿಜ ಇದು ನೋಡಿ ಎಷ್ಟು ಕ್ಯೂಟಾಗಿ ಎಷ್ಟು ಚಿಕ್ಕದಾಗಿ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರೆ ಕ್ವಾಲಿಟಿ ನೈಸ್ ಅನಿಸುತ್ತೆ. 271 ರುಪೀಸ್ಗೆ ಇಷ್ಟು ಚೆನ್ನಾಗಿರೋದು ಸಿಗುತ್ತೆ ಅಂತ ನಾನಂತೂ ಗೆಸ್ ಮಾಡಿಲ್ಲ. ತುಂಬಾ ಚೆನ್ನಾಗಿದೆ ನೋಡಿ. ಹಾಯ್ ಹಲೋ ನಮಸ್ತೆ, welcome back to my YouTube channel Lakshminilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನಲನ್ನು ನೋಡ್ತಿರೋ ಬಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇವತ್ತು ಬನ್ನಿ ಕಿಚನ್ ಪ್ರಾಡಕ್ಟ್ನ ತರಿಸಿದ್ದೆ Meeshoಯಿಂದ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ ವಿಡಿಯೋದಲ್ಲಿ. ತುಂಬ ದಿವಸ ಆಗಿತ್ತು, 4-5 ಡೇಸ್ ಯಾವುದೇ ರೀತಿಯಾದಂಥ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ದಯವಿಟ್ಟು ಕ್ಷಮೆ ಇರಲಿ, ನನ್ನ ಮಗನಿಗೂ ನನಗೂ ಹುಷಾರಿರಲಿಲ್ಲ, ಹಾಗಾಗಿ ಯಾವುದೇ ರೀತಿಯಾದಂಥ ವೀಡಿಯೋಗಳನ್ನ ಶೂಟ್ ಮಾಡ್ಕೊಳ್ಳಿಕ್ಕಾಗಿಲ್ಲ, ಅಪ್ಲೋಡ್ ಕೂಡ ಮಾಡಲಿಕ್ಕಾಗಿಲ್ಲ. ತುಂಬ ಕಮೆಂಟ್ಸ್ ಬರ್ತಾ ಇದೆ, ರಿಕ್ವೆಸ್ಟೆಡ್ ವೀಡಿಯೋಗಳು ಕೂಡ ತುಂಬ ಇದೆ. ಹಾಗಾಗಿ ನಾನು ಅದ್ರ ಬಗ್ಗೆ ಎಲ್ಲ ಥಿಂಕ್ ಮಾಡ್ತಿದ್ದೆ, ಯಾವ ಥರ ವೀಡಿಯೋ ಮಾಡಬೇಕು ಅಂತೇಳಿ. ಹೆಲ್ತ್ ಸರಿ ಇಲ್ದಿರೋ ಕಾರಣ ನಾನು ವೀಡಿಯೋಗಳನ್ನ ಮಾಡಲಿಕ್ಕಾಗಿಲ್ಲ. ಬನ್ನಿ ಇವತ್ತು ನಾನು ಕಿಚನ್ಗೆ ಬೇಕಾಗಿರುವಂಥ ಕೆಲವೊಂದು ಪ್ರಾಡಕ್ಟ್ಗಳನ್ನ ತರಿಸ್ಕೊಂಡು ಯಾವ ರೀತಿ ಬಂದಿದೆ ಅಂತ ಹೇಳಿ ನಿಮ್ಮ ಮುಂದೆನೇ ಡೈರೆಕ್ಟಾಗಿ ರಿವ್ಯೂನ ಕೊಡ್ತೀನಿ. ಬನ್ನಿ ನೋಡ್ತಾ ಹೋಗೋಣ ಯಾವುದು ಯಾವ ರೀತಿ ಇದೆ ಅಂತೇಳಿ. ಫಸ್ಟ್ ಒನ್ ನೋಡಿ, ಇಷ್ಟು ಪ್ರಾಡಕ್ಟ್ನ ತರಿಸಿದ್ದೀನಿ ನಾನು. ನೋಡಿ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. 10 ಪ್ರಾಡಕ್ಟ್ ಇದೆ. 10 ಪ್ರಾಡಕ್ಟ್ನ ನಾನು 12 ಪ್ರಾಡಕ್ಟ್ನ ಬುಕ್ ಮಾಡಿದೆ. ಬಟ್ ಆದರೆ ಎಷ್ಟು ಪ್ರಾಡಕ್ಟ್ ಬಂದಿದೆ ಅಂತ ನೋಡೋಣ. ನೋಡಿ, 1 2 3 4 5 6 7 8 8 ಪ್ರಾಡಕ್ಟ್ ಇದೆ. ನಾನು 12 ಪ್ರಾಡಕ್ಟ್ ಬುಕ್ ಮಾಡಿದ್ದು, ಅದರಲ್ಲಿ 8 ಪ್ರಾಡಕ್ಟ್ ಬಂದಿದೆ. ಇನ್ನೂ 2 ಪ್ರಾಡಕ್ಟ್ ಬರುತ್ತೆ, ಇವತ್ತು ನಾಳೆ ಬರುತ್ತೆ, ನಾಳೆ ಬರುತ್ತೆ, ಇವತ್ತು ನಾಳೆ ಬರುತ್ತೆ ಅಂತ ಬರ್ತಾನೆ ಇದೆ. ಅದು ಬಂದಾಗ ಕೂಡ ರಿವ್ಯೂ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ. ಈ Meeshoದಲ್ಲಿ ಇದೇ ರೀತಿ ಕೆಲವೊಂದು ಸಾರಿ ನಾವು ಪ್ರಾಡಕ್ಟ್ ಬುಕ್ ಮಾಡಿದ್ರು ಕೂಡ ತುಂಬ ಡಿಲೇ ಮಾಡ್ತಾರೆ ಅಲ್ವಾ, ಸರಿಯಾಗಿ ನಮಗೆ ಯಾವಾಗ ಟೈಮ್ ಆನ್ ಟೈಮ್ಗೆ ಕಳಿಸಲ್ಲ ಕೆಲವೊಂದು ಪ್ರಾಡಕ್ಟ್ಗಳು. ನನಗೆ ತುಂಬಾ ಬೇಕಾಗಿತ್ತು. ಅದೇ ಸೇಮ್ ಇದು ಕಿಚನ್ ಇಲ್ಲಿ ನೋಡಿ, ಪಮ್ ಇದೆಲ್ಲ ಹಾಕ್ತೀನಿ, ಮಾಮೂಲಿ ಕಟ್ ಮಾಡ್ತೀವಲ್ಲ ತರಕಾರಿ ವೆಜಿಟೇಬಲ್ಸು, ಅದೇನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ಬಂದಿಲ್ಲ ಇನ್ನೂ ಕೂಡ. ಈಗ ಒನ್ ಬೈ ಒನ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಈಗ ಫಸ್ಟ್ ಒಂದು ಪ್ರಾಡಕ್ಟ್ ನೋಡೋಣ ಯಾವ ರೀತಿ ಬಂದಿದೆ ಅಂತೇಳಿ. ಯಾವುದು ಏನಂತ ನನಗೂ ಕೂಡ ಗೊತ್ತಿಲ್ಲ, ಈಗ ಗೊತ್ತಾಗುತ್ತೆ. ಇದು MRP ಬಂದು 327 ಇದೆ. I think ಇದು ಟೀ ಕಾಯಿಸ್ತಾರಲ್ಲ, ಟೀ ಪಾತ್ರೆ ಅಂದರೆ ನನ್ನ ಪ್ರಕಾರ 327 ರುಪೀಸ್ ಇದೆ. ಇದು ಬಂದು ನನ್ನ ಥಿಂಕ್ ಪ್ರಕಾರ ಕರೆಕ್ಟಾಗಿ ಗೆಸ್ ಆಯಿತು. ಕಿಚನ್ಗೆ ಬೇಕಾಗಿತ್ತು, ತುಂಬಾ ನಾನು ಯೂಸ್ ಮಾಡ್ತೀನಿ ಜಾಸ್ತಿ ಇದು. ನೋಡಿ ಟೀ ಪಾತ್ರೆಗಳು ಈ ಥರ ಇದೆ ನೋಡಿ. 1 ಲೀಟರು ಮತ್ತು ಹಾಫ್ ಲೀಟರ್ ಅಂತಿತ್ತು, 1.5 ಲೀಟ್ರು ಮತ್ತು 1 ಲೀಟರ್ ಅಂತ ಈ ಥರ ಇದೆ.
329 ರೂಪಾಯಿಗೆ ಇದು ಬಂದಿರೋಂಥದ್ದು. ನೋಡಿ, ಈ ಥರ ಇದೆ, ಚೆನ್ನಾಗಿದೆ. 327 ರೂಪಾಯಿಗೆ ಸ್ವಲ್ಪ ತಿಕ್ಕು ಕೂಡ ಇದೆ, ನೀವೇ ನೋಡ್ಬೋದು ಯಾವ ರೀತಿ ಇದೆ ಅಂತೇಳಿ. ಬೇಕಾಗಿತ್ತು ನನಗೆ, ತುಂಬ ಹಳೇದಾಗ್ಬಿಟ್ಟಿತ್ತು ಮನೇಲಿ 3 ಟೀ ಪಾತ್ರೆಗಳು. ಮತ್ತು ಮನೀಶ್ಗೆ ಬಂದು ಸರಿನ ಪ್ರಿಪೇರ್ ಮಾಡೋದು ನಾನು ಇದರಲ್ಲೇ, ಇದೇ ಪಾತ್ರೆಯಲ್ಲಿ. ಹಿಂದೆಗಡೆ ಬಂದು ಈ ಥರ ನೋಡಿ, ಈ ಥರ ಇದೆ. ಇದನ್ನೇನು ಅಂತಾರೆ, ಕಾಪರ್ ಥರ ಇದೆಯಲ್ಲ, ಇದು ಬಂದು ಈ ಥರ ಕಾಪರ್ ಥರ ಇರೋದ್ರಿಂದ ನನಗೆ ಟೀ ಒಂದು ಹಾಲು ಕಾಯಿಸ್ಲಿಕ್ಕೆ, ಒಂದು ಸರಿ ಮಾಡಲಿಕ್ಕೆ ಈ ಎರಡು ಟೀ ಪಾತ್ರೆಗಳನ್ನ ತರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ, ನೀವೇ ನೋಡ್ಬೋದು. ನೋಡಿ, ತುಂಬ ಥಿಕ್ನೆಸ್ ಕೂಡ ಇದೆ ನೋಡಿ. 329 ರೂಪಾಯಿಗೆ ಇದು ಸ್ವಲ್ಪ 1.5 ಲೀಟ್ರ್ ಇರ್ಬೋದು ಅಂತ ಅನಿಸುತ್ತೆ. ಇದು 1 ಲೀಟ್ರ್ ಇದೆ ಅಂತ ಅನಿಸುತ್ತೆ ಅಲ್ವಾ? ಚೆನ್ನಾಗಿದೆ. ಬಟ್ ಆದರೆ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ನೀವೇ ನೋಡ್ಬೋದು. ನೋಡಿ, ಈ ಥರ ಹಿಡಿಯೋದು ಕೂಡ ಈ ರೀತಿ ಕೊಟ್ಟಿದ್ದಾರೆ, ತುಂಬ ಗಟ್ಟಿ ಇರುತ್ತೆ. ಆಲ್ರೆಡಿ ಈ ಥರ ಎರಡಿದೆ, ಬಟ್ ಆದರೆ ಅವೆರಡೂ ಕೂಡ ಹಳೇದಾಗಿದೆ. ತುಂಬ ಚೆನ್ನಾಗಿದೆ. ನಿಮ್ಗೇನಾದರೂ ಬೇಕಾದರೆ Meeshoದಲ್ಲಿ ಇವೆರಡನ್ನೂ ಕೂಡ ಬೈ ಮಾಡಿ ಅಂತ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋಣ. ಇದ್ರದ್ದು MRP ಏನೂ ಗೊತ್ತಿಲ್ಲ, ನೋಡೋಣ ಯಾವ್ದು ಬಂದಿದೆ ಅಂತೇಳಿ. ತುಂಬ ದಿವಸ ಆಯಿತು ನಾನು Meesho ಕಿಚನ್ ಪ್ರಾಡಕ್ಟ್ನ ತರಿಸಿ, ತುಂಬ ದಿನಗಳೇ ಆಗಿತ್ತು, ಈಗ ತರಿಸ್ಕೊಂಡಿದ್ದೀನಿ. ಓ, ಇದು ಎಲ್ಲ ಹೆಣ್ಮಕ್ಳಿಗೆ ಬೇಕಾಗುತ್ತೆ. ಗ್ಯಾಸ್ ಸಿಲಿಂಡರ್ ಇಡ್ತಾರಲ್ವ, ಅದು ಬಂದು ಟ್ರಾಲಿ, ಗ್ಯಾಸ್ ಟ್ರಾಲಿ. ಇದನ್ನು ನಾನು ಹುಡುಕ್ತಾ ಇದ್ದೆ, ಚೆನ್ನಾಗಿರೋದು ಕ್ವಾಲಿಟಿ ಒಂದು ತರಿಸ್ಕೊಳ್ಳೋಣ, ನೋಡೋಣ ಯಾವ ರೀತಿ ಇರುತ್ತೆ ಅಂತೇಳಿ ನಾನು ಬುಕ್ ಮಾಡಿದ್ದು. ತುಂಬಾ ಚೆನ್ನಾಗಿದೆ ನೋಡಿ. ಇದು ತುಂಬಾ ಹೆಲ್ಪ್ ಆಗುತ್ತೆ. ನಾವು ತುಂಬ ಸರಿ ಗ್ಯಾಸ್ ಎಲ್ಲ ಬರುತ್ತೆ, ಸಿಲಿಂಡ್ರ್ ಎಲ್ಲ ಖಾಲಿ ಆದಾಗ ಬಂದು ಮನೇಲಿ ಸಿಲಿಂಡ್ರ್ ಇಟ್ಕೊಳ್ಳೋದಕ್ಕೆ ಇದನ್ನು ಹೆಲ್ಪ್ ಆಗುತ್ತೆ ಅಂತೇಳಿ ತರಿಸ್ಕೊಂಡಿದ್ದೀನಿ. ನಾನು ಬಂದು ಸಿಲಿಂಡರ್ ಆಚೆನೇ ಇಟ್ಕೊಂಡಿದ್ದೀನಿ, ನನಗೆ ಬೇಕು ಸಿಲಿಂಡರು. ಸಿಲಿಂಡರ್ ಇದ್ರ ಮೇಲೆ ಇಟ್ಕೊಂಡು ನಾವು ಯಾರದೇ ಕ್ಯಾರಿ ಮಾಡದೆ ಮನೆ ಬಾಗಿಲಿಗೆ ಬರುತ್ತಲ್ಲ ಸಿಲಿಂಡರ್, ಅದನ್ನು ಒಳಗಡೆ ತೊಗೊಬರೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಈ ಟ್ರಾಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಸ್ಟ್ ಇದು 100 ರೂಪಾಯಿ ಅಷ್ಟೇ ನಾನು ತೊಗೊಂಡಿದ್ದು, 100 ರುಪೀಸ್ಗೆ. ಡಿಮಾರ್ಟಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ನಾನು Meeshoದಲ್ಲೇ ತರಿಸ್ಕೊಳ್ಳೋಣ, ಯಾವ ರೀತಿ ಇರುತ್ತೆ ನೋಡೋಣ ಅಂತೇಳಿ ತರಿಸ್ದೆ, ನಾನು ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಾ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಆಸಮ್. ಒಂಥರ ಫೈಬರ್ ಅಂತಾರಲ್ಲ, ಫೈಬರಲ್ಲಿ ಮಾಡಿರೋಂಥದ್ದು ಅಂತ ಅನಿಸುತ್ತೆ. ಆರಾಮಾಗಿ ನೀವು ನಿಮ್ಮ ಮನೆಗೆ ತರಿಸ್ಕೊಳ್ಬೋದು ಇದನ್ನು. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಕಿಚನ್ಗೆ ಬೇಕಾಗಿತ್ತು, ಹಾಗಾಗಿ ತರಿಸ್ಕೊಂಡಿದ್ದೀನಿ. 100 ರುಪೀಸ್ ನಾನು ತರಿಸ್ಕೊಂಡಿದ್ದು. ಈಗ 110 ರೂಪಾಯಿ ಇರ್ಬೋದು. Meeshoದಲ್ಲಿ ಒಂದೊಂದು ದಿವಸ ಒಂದೊಂದು ರೇಟ್ ಇರುತ್ತಲ್ವ, ಹಾಗಾಗಿ ಬನ್ನಿ ನೋಡ್ತಾ ಹೋಗೋಣ. ನೆಕ್ಸ್ಟ್ ಒನ್ನು ಇದು ನೋಡೋಣ, ಮೂರನೇ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ.
ನಾನಂತೂ ಹೊರಗಡೆ ಶಾಪಿಂಗೇ ಮಾಡೋದಿಲ್ಲ, ಈಗ meesho ಇರೋದ್ರಿಂದ ಎಲ್ಲ ಮನೇಲೇ ತರಿಸ್ಕೊತೀನಿ. ಓ, ಇದು ಮಿಕ್ಸಿ ಜಾರ್ ಎರಡನ್ನ ತರಿಸಿದ್ದೀನಿ. ಓ, ಈ ಥರ ಇದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ. ಇದು ಎರಡನ್ನ ತರಿಸಿದ್ದೀನಿ. ಮಿಕ್ಸಿ ಬ್ಲೆಂಡರ್ ಇದು ನೋಡಿ, ಈ ರೀತಿ ಇದೆ. ಒಂದು 500 ml ಇದು. ನೋಡಿ, ನಮ್ಮದು ಆರಾಮ್ಸೆ ನಮಗೆ ಎಲ್ಲನೂ ಇದಕ್ಕೆ ಹಾಕೋಬೋದು. ಎಲ್ಲ ಮಿಕ್ಸಿಗೂ ಕೂಡ ನಾವು ಹಾಕೋಬೋದು. ಜ್ಯೂಸ್ನ ಮಾಡ್ಕೋಬೋದು, ಮತ್ತು ಮಿಲ್ಕ್ ಶೇಕ್ಗಳನ್ನ ಮಾಡ್ಕೋಬೋದು, ಮತ್ತು ಇದು ಚಟ್ನಿ ಪೌಡರ್ನ ಮಾಡ್ಕೋಬೋದು, ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡ್ಕೋಬೋದು. ಹಾಗಾಗಿ ತರಿಸ್ಕೊಂಡಿದ್ದೀನಿ. ಒಂದು 500 ml ಇದೆ, ಇನ್ನೊಂದು ಬಂದು 250 ml ಇದೆ. ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ರೆ ಕ್ವಾಲಿಟಿ ನೈಸ್ ಅನಿಸುತ್ತೆ. 271 ರುಪೀಸ್ಗೆ ಇಷ್ಟು ಚೆನ್ನಾಗಿರೋದು ಸಿಗುತ್ತೆ ಅಂತ ನಾನಂತೂ ಗೆಸ್ ಮಾಡಿಲ್ಲ. ತುಂಬಾ ಚೆನ್ನಾಗಿದೆ ನೋಡಿ. ತುಂಬ ದಿವಸಗಳಿಂದ ಇದು ಕಾರ್ಟಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಈ ಥರದ್ದೊಂದು ಮಿಕ್ಸಿ ಬೇಕು ನನಗೆ, ಬ್ಲೆಂಡರ್ಗಳು ಅಂತ, ಹಾಗಾಗಿ ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ. ಒಳಗಡೆ ನೋಡಿ ಈ ಥರ ನೋಡಿ, ಒಳಗಡೆ ಈ ಥರ ಇದನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲ ಮಿಕ್ಸಿಗೂ ಕೂಡ ಆಗುತ್ತೆ. ತುಂಬ ಚೆನ್ನಾಗಿದೆ. ನಾನು ತರಿಸ್ಕೊಂಡಿದ್ದು ನೋಡಿ ತರಿಸ್ಕೊಂಡೆ. ಕೆಲವೊಂದು ಈಗ ಬರ್ತಾರಂಥ ಮಿಕ್ಸಿಲಿ ಜಸ್ಟ್ ಎರಡೇ ಇರುತ್ತೆ, ಈ ಥರ ಒಳಗಡೆ ರೊಟೇಟ್ ಆಗುತ್ತಲ್ಲ ಈ ಪ್ಲೇಸ್ನ, ಎರಡೇ ಇರುತ್ತೆ. ನಾನು ಬಂದು ನನ್ನ ಮಿಕ್ಸಿಗೆ ಎಲ್ಲ ಮಿಕ್ಸಿಗೂ ಹಾಕಬೇಕು, ಈ ಥರ ಒಂದೆರಡು ಬ್ಲೆಂಡರ್ನ ತರಿಸ್ಕೋಬೇಕಂತೇಳಿ ತರಿಸ್ಕೊಂಡೆ. ಈ ಪುಟಾಣಿ ನೋಡಿ, 250 ml ಕಾಲು ಲೀಟ್ರಲ್ಲಿ ನಾವು ಇದರಲ್ಲಿ ಡ್ರೈ ಫ್ರೂಟ್ಸ್ ಪೌಡರ್ನ ಮಾಡ್ಕೋಬೇಕು. ಮತ್ತು ನನ್ನ ಮನೀಶ್ಗೆ ಯಾವಾಗೂ ಕೂಡ ಜ್ಯೂಸಸ್ನ ಮಾಡ್ತಾ ಇರ್ತೀನಿ, ಮತ್ತು ಸ್ಮೂದಿಗಳನ್ನು ಕೂಡ ಆಗಾಗ ಮಾಡ್ತಾ ಇರ್ತೀನಿ, ಅದಕ್ಕೆ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇರ್ಬೋದು. ಈ ರೀತಿ ಇದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿದೆ. 271 ರುಪೀಸ್ಗೆ ಇಷ್ಟು ಚೆನ್ನಾಗಿರೋಂಥ ಬ್ಲೆಂಡರ್ ಮಿಕ್ಸಿ ಜಾರ್ಸ್ಗಳು ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲ್ಲ. ತುಂಬ ಚೆನ್ನಾಗಿದೆ, ವರ್ತ್ ಅಂತ ನನಗೆ ಅನ್ನಿಸ್ತು. ನಿಮಗೆ ಬೇಕಾಗಿದ್ದರೆ ಎಲ್ಲ ಪ್ರಾಡಕ್ಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ಬೈ ಮಾಡಿ. ಈ ಥರ ಇದನ್ನು ಕೂಡ ಕೊಟ್ಟಿದ್ದಾರೆ, ಕ್ಯಾಪ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಈಗ ನಾವು ಈ ರೀತಿ ಜ್ಯೂಸ್ ಮಾಡಿದ್ಮೇಲೆ ಇದನ್ನು ಬಂದು ಇದನ್ನು ರಿಮೂವ್ ಮಾಡಿ ಇದನ್ನು ಕ್ಯಾಪ್ ಮಾಡಿ ಇಟ್ಕೋಬೋದು. ಚೆನ್ನಾಗಿದೆ ನೋಡಿ. ಈ ಥರ ಡೈರೆಕ್ಟ್ ಜ್ಯೂಸ್ನ ಮಾಡಿ ಪ್ರಿಪೇರ್ ಮಾಡಿ ಎತ್ತಿಟ್ಕೊಂಡು ಈಗ ಲಿತಿಮ ಬರೋಕ್ಕಿಂತ ಮುಂಚೆನೇ ಜ್ಯೂಸ್ನ ಮಾಡಿ ಅವಳು ಬಂದಮೇಲೆ ಕೊಡಲಿಕ್ಕೆ ಚೆನ್ನಾಗಿರುತ್ತೆ. ಈ ಥರ ಕ್ಯಾಪ್ಗಳನ್ನು ಕೂಡ ಎರಡು ಕೊಟ್ಟಿದ್ದಾರೆ ನೋಡಿ. ಈ ರೀತಿ ಇದೆ, ಎರಡು ಕ್ಯಾಪ್ ಇದೆ, ಒಂದು ಹೋಲ್ ಹೋಲ್ ಥರ ಇದೆ, ಇನ್ನೊಂದು ನಾರ್ಮಲ್ ಕ್ಯಾಪ್ ಇದೆ. ತುಂಬ ಚೆನ್ನಾಗಿದೆ. ನೋಡೋಣ, ಇದನ್ನು ಯೂಸ್ ಮಾಡಿ ನಾನು ನಿಮಗೆ ರಿವ್ಯೂನ ಕೊಡ್ತೀನಿ. ಬೇಕು ಅನ್ನೋರು ಕಮೆಂಟ್ ಮಾಡಿ, ಮೇಡಮ್ ಅದೊಂದು ವಿಡಿಯೋನ ಮಾಡಿ ಒಂದು ಸರಿ ಯೂಸ್ ಮಾಡಿ ನಮಗೆ ತೋರಿಸಿ ಅಂದರೆ ನಾನು ಆ ವಿಡಿಯೋನ ಕೂಡ ಸೆಂಡ್ ಮಾಡ್ತೀನಿ. ನೆಕ್ಸ್ಟ್ ಒನ್ ಬಂದು ಇದು ನೋಡೋಣ, ಇದು ಯಾವುದು ಅಂತ ನನಗೆ ಗೊತ್ತಾಗಲ್ಲ, ಪ್ಯಾಕ್ ಆಗಿರುತ್ತೆ ಗೊತ್ತಾಗಲ್ಲ. ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇದ್ದೀನಿ ಪ್ರತಿಯೊಂದೂ ಕೂಡ. 218 ರುಪೀಸ್ ಇದೆ.
ನೆಕ್ಸ್ಟ್ ಒನ್ ಬಂದು ಇದು 218 ರುಪೀಸ್ದು. ನನ್ನ ಮಗಳಿಗೆ ಬಂದು ಒಂದು ಒಳ್ಳೆಯದು ನನ್ನ ಬಾಕ್ಸ್ನ ಹುಡುಕ್ತಾ ಇದ್ದೆ, ಅವಳಿಗೆ ಲಂಚ್ ಬಾಕ್ಸ್ ಬೇಕು ಅಂತೇಳಿ. ತುಂಬ ದಿವಸಗಳಿಂದ ಅವಳಿಗೆ ಲಂಚ್ ಬಾಕ್ಸ್ ಒಂದು ಕಟ್ಟಾಗ್ಬಿಟ್ಟಿತ್ತು ಮೇಲ್ಗಡೆ ಲಿಡ್, ಹಾಗಾಗಿ ನಾನು ತರಿಸ್ಕೊಂಡಿರೋದು 218 ರುಪೀಸ್ಗೆ. ನೋಡಿ ಎಷ್ಟು ಚೆನ್ನಾಗಿರೋದು ಲಂಚ್ ಬಾಕ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. 218 ರುಪೀಸ್ಗೆ ಕ್ವಾಲಿಟಿ ನೋಡ್ತಾ ಇದ್ರೆ ನೀವು ತೆಗೆದು ನೋಡಿದ ತಕ್ಷಣ ಖುಷಿ ಆಗ್ತಾಯಿದೆ, ಖುಷಿ ಆಗ್ತಿದೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಇದೆ. ಓ, ಈ ಥರ ನನಗೆ ಬೇಕು ಮೇಯ್ನ್ ಈ ಥರದೊಂದು ಅವಳಿಗೆ ಇಡ್ಲಿ ಚಟ್ನಿ ಈ ಥರ ಎಲ್ಲ ಪ್ರಿಪೇರ್ ಮಾಡಿದಾಗ ಸಪ್ರೇಟಾಗಿ ಒಂದು ಇದು ಬೇಕಾಗಿತ್ತು. ತುಂಬ ನೈಸ್ ಕ್ವಾಲಿಟಿ, ತುಂಬಾ ಚೆನ್ನಾಗಿದೆ. ಚೆನ್ನಾಗಿದ್ದರೆ ಡೈರೆಕ್ಟಾಗಿ ಹೇಳ್ತೀನಿ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದರೆ ಡೈರೆಕ್ಟಾಗಿ ಹೇಳ್ತಿದ್ದೆ ಚೆನ್ನಾಗಿಲ್ಲ ಅಂತೇಳಿ. ರಿಯಲ್ ರಿವ್ಯೂನ ಕೊಡ್ತಾ ಇದ್ದೀನಿ ನೋಡಿ, ನೀವೇ ನೋಡ್ತಾ ಇರ್ಬೋದು ಹೇಗಿದೆ ಅಂತೇಳಿ. ನೋಡಿ ಎಷ್ಟು ತುಂಬ ಗಟ್ಟಿ ಇದೆ, ತಿಕ್ಕಾಗಿದೆ. ನೀವು ನಿಮ್ಮ ಮಕ್ಕಳ ಲಂಚ್ ಬಾಕ್ಸ್ಗೆಲ್ಲ ಲಂಚ್ ಬಾಕ್ಸ್ ಕೊಡ್ತಾ ಇದ್ದೀರ ಅಂದರೆ ಈ ಥರದೊಂದು ಪ್ರಿಪೇರ್ ಕೊಡಿ. ಕ್ಯೂನ್ದು ತುಂಬಾ ಚೆನ್ನಾಗಿದೆ ನೋಡಿ. ಕ್ಯೂನಿಕೋಸಸ್ ಅಂತಾಳೆ ನನ್ನ ಮಗಳು, ಕ್ಯೂನಿಕೋಸಸ್ ರಾಣಿ ಎಲ್ಲ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಅದು ನೋಡಿ ಲೆದರ್ ಬೆಲ್ಟ್ ಥರ ಇದೆ, ಒಳಗಡೆ ಏನಾದರೂ ಪ್ರಿಪೇರ್ ಮಾಡಿ ನಾವು ತಿಂಡಿನ ಹಾಕಿ ಕಳಿಸಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಬುಕ್ ಮಾಡಿದ್ದೀನಿ, ನೋಡೋಣ. ಇದನ್ನು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಚಟ್ನಿ ಹಾಕ್ಬೋದು, ನಾವು ಪಲ್ಯ ಎಲ್ಲ ಮಾಡ್ತೀವಲ್ಲ ಅವಾಗ ಬಂದು ಇದನ್ನು ಹಾಕಿ ಕಳಿಸೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ವರ್ತ್ ಅಂತ ಹೇಳ್ತೀನಿ. 218 ರೂಪಾಯಿಗೆ ಇಷ್ಟು ಚೆನ್ನಾಗಿರುವಂಥ ಬಾಕ್ಸ್ನ ಮಿಸ್ ಮಾಡ್ಕೋಬೇಡಿ. ನಿಮ್ಮನೆಗೆ ಯಾರಾದರೂ ಚಿಲ್ಡ್ರನ್ಸ್ ಇದ್ದರೆ ಮತ್ತು ನೀವೇನಾದರೂ ಗಿಫ್ಟ್ ಕೊಡಬೇಕು ಮಕ್ಳಿಗೆ, ಏನಾದರೂ ಬರ್ಡೇಗೆ ನೀವೆಲ್ಲಾದರೂ ಫಂಕ್ಷನ್ಗೆ ಹೋಗ್ತಾ ಇದ್ದೀರಾ ಅಂದರೆ ಈ ಥರ ಗಿಫ್ಟ್ನ ಕೊಡ್ಬೋದು. ನೀವು ಮಕ್ಳಿಗೆ ಯಾರಿಗಾದ್ರೂ ಫಂಕ್ಷನ್ಗೆ ಹೋದರೆ ಈ ಗಿಫ್ಟ್ನ ಕೊಡೋದಕ್ಕೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದು ಇದು ಬಂದು ನಾನು ಓಪನ್ ಮಾಡೋಕ್ಕಿಂತ ಮುಂಚೆನೇ ಹೇಳ್ಬಿಡ್ತೀನಿ. ಇದು ಇಡ್ಲಿ ಮೇಕರ್ನ ತರಿಸ್ತಾ ಇದ್ದೀನಿ. ನಾನು ಬಂದು ಇಡ್ಲಿ ಮಾಡೋ ಸ್ಟಿಕ್ಕಿ ಸ್ಟಿಕ್ಕಿ ಆಗ್ಬಿಡೋದು, ಹಾಗಾಗಿ ನೋಡೋಣ ಇಡ್ಲಿ ಮೇಕರ್ನ ತರಿಸೋಣ ಅಂತೇಳಿ ಇದನ್ನು ಸಿಲಿಕಾನ್ ಇಡ್ಲಿ ಮೇಕರ್ನ ತರಿಸಿದ್ದೀನಿ. 199 ರುಪೀಸ್ಗೆ 8 ಪೀಸ್ ಇರುತ್ತೆ. ನೋಡಿ ಯಾವ ರೀತಿ ಇದೆ, ತುಂಬ ಚೆನ್ನಾಗಿದೆ. 8 ಪೀಸ್ ಬಂದಿದೆ. ಇದನ್ನು ಮಾಡಿದ್ರೇ ಗೊತ್ತಾಗೋದು, ನಾವು ನೋಡಿದ್ರೆ ಗೊತ್ತಾಗಲ್ಲ. ಇದನ್ನು ಪ್ರಿಪೇರ್ ಮಾಡಿದ್ಮೇಲೆ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಬೇಕು ಅನ್ನೋರು ಕಮೆಂಟ್ನ ಮಾಡಿ, ಯಾವ ರೀತಿ ಇಡ್ಲಿ ಬರುತ್ತೆ, ಏನು ಅನ್ನಿಸ್ತು ಅಂತ ನಿಮ್ಗೆ ಏನಾದರೂ ಬೇಕು ಅಂದರೆ ಒಂದು ಕಮೆಂಟ್ ಮಾಡಿ. ಇಡ್ಲಿ ಪ್ರಿಪೇರ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. 8 ಪೀಸ್ ಇದೆ 99 ರುಪೀಸ್ಗೆ. ಇಡ್ಲಿ ಒಂದು ಚೂರು ಕೂಡ ಅಂಟ್ಕೊಳ್ಳಲ್ಲ, ಕ್ಲೀನಾಗಿ ಬರುತ್ತೆ. ಮನೇಲಿ ಮಾಡೋವಂಥ ಇಡ್ಲಿ ಸೂಪರಾಗಿ ಬರುತ್ತೆ ಅಂತೇಳಿ, ಇದನ್ನು ಸೂಪರಾಗಿ ಬರುತ್ತೆ ಅಂತೇಳಿ ಕೆಲವೊಂದು ವೀಡಿಯೋಸ್ಗಳನ್ನ ನಾನು ಕೂಡ ನೋಡಿದ್ದೆ, ಹಾಗಾಗಿ ಇದನ್ನು ತರಿಸಿದ್ದೀನಿ. ನೋಡಿ ಈ ರೀತಿ ಇದೆ. ನೋಡೋಣ, ಒಂದು ಇಡ್ಲಿ ಮಾಡಿದ್ಮೇಲೆ ಗೊತ್ತಾಗುತ್ತೆ ಇದು ಯಾವ ರೀತಿ ಬಂತು ಅಂತ. ಅದನ್ನು ಕೂಡ ವೀಡಿಯೋನ ಶೇರ್ ಮಾಡ್ಕೊತೀನಿ. ಬೇಕು ಅನ್ನೋರು ಕಮೆಂಟ್ನ ಮಾಡಿ. 99 ರುಪೀಸ್ಗೆ ಇಷ್ಟೆಲ್ಲ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಇದನ್ನು ಕೂಡ.
ನೆಕ್ಸ್ಟ್ ಒನ್ ಬಂದು ಇದು, ನನಗೆ ಇದೇನಂತ ಗೊತ್ತಾಗ್ತಿಲ್ಲ, ಓಪನ್ ಮಾಡಿದ್ರೇ ಗೊತ್ತಾಗೋದು. ಕೆಲವೊಂದು MRP ಇರುತ್ತೆ, ಕೆಲವೊಂದು MRP ಇರಲ್ಲ, ಕೆಲವೊಂದು ಕಸ್ಟಮರ್ಸ್ ನಮಗೆ ಕಳಿಸ್ಕೊಡ್ತಾರಲ್ಲ ಅವರು ಹಾಕಿರಲ್ಲ. ಇದನ್ನು ಕೂಡ ಬಾಕ್ಸೇ ಬುಕ್ ಮಾಡಿದ್ದೀನಿ ನಾನು. ಎರಡೆರಡು ಬಾಕ್ಸ್ ಬುಕ್ ಮಾಡಿದ್ದೆ, ನೋಡೋಣ ಯಾವ್ದು ಬರುತ್ತೆ ಚೆನ್ನಾಗಿ ಅಂತೇಳಿ. ಎಮರ್ಜೆನ್ಸಿ ಇತ್ತು ನನ್ನ ಮಗಳಿಗೆ, ಹಾಗಾಗಿ ಎರಡು ಬಾಕ್ಸ್ಗಳನ್ನ ಬುಕ್ ಮಾಡಿದ್ದೀನಿ. ನೋಡಿ ಈ ರೀತಿ ಇದೆ, ಈ ಥರ ಇದೆ. ಇದು ಸ್ಟೀಲ್ದು 200 ರುಪೀಸ್ ಇದು ಕೊಟ್ಟಿದ್ದು ನಾನು. ತುಂಬಾ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಈ ಥರ ಅಂದರೆ ಎರಡೆರಡು ಸೆಟ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ತರಿಸ್ಕೊಂಡಿದ್ದೀನಿ. ನೋಡಿ ತುಂಬ ಚೆನ್ನಾಗಿದೆ. 200 ರುಪೀಸ್ಗೆ ವರ್ತ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಕ್ಕಳಿಗೆ ಇಡ್ಲಿ ದೋಸೆ ಎಲ್ಲ ಮಾಡಿದಾಗ ಒನ್ಸ್ ಇದರಲ್ಲಿ ಹಾಕಿ ಈ ಮೇಲ್ಗಡೆ ಬಂದು ಸಾಂಬಾರು ಚಟ್ನಿ ಈ ಥರ ಎಲ್ಲ ಹಾಕಿ ಕಳಿಸ್ಬೋದು. ನನಗೆ ಇದಕ್ಕಿಂತ ನನ್ನ ಮಗಳಿಗೆ ಈ ಬಾಕ್ಸ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ. ಇದಕ್ಕಿಂತ ಅವಳು ತಿನ್ನೋದು ಜಾಸ್ತಿ ಊಟ ಏನು ತಿನ್ನಲ್ಲ, ಜಸ್ಟ್ ಒಂದು ದೋಸೆ ತಿಂತಾಳೆ, ಒಂದು ಸ್ವಲ್ಪ ಚಟ್ನಿ ತಿಂತಾಳೆ. ಇದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಯೂನಿಕ್ಕಾಗಿ. ಅವ್ರು ಬಂದು LKG UKG ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನಾನು ಇದನ್ನು ಕೊಡ್ತೀನಿ ಅವಳಿಗೆ. ಇದನ್ನು ಕೂಡ ಮನೇಲಿ ಇಟ್ಕೊತೀನಿ, ಬೇಕಾಗುತ್ತೆ ಮುಂದಕ್ಕೆ ಏನಾದರೂ. ನನ್ನ ಹಸ್ಬೆಂಡ್ ಎಲ್ಲ ತಿಂಡಿಗೆಲ್ಲ ತೊಗೊಂಡೋಗ್ತಾ ಇರ್ತಾರೆ ಹೊರಗಡೆ ಹೋದಾಗ, ಅವ್ರಿಗೆ ಬೇಕಾಗುತ್ತೆ ಇದು ಬಾಕ್ಸು. ನನ್ನ ಮಗಳಿಗೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. 4ಕ್ಕೆ 4 ಸ್ಟಾರ್ನ ಕೊಡ್ತೀನಿ. ನೆಕ್ಸ್ಟ್ ಬಂದು ಇದು ನೋಡೋಣ. ಇದು ಬಂದು ನನಗೆ ಎತ್ತಿದ ತಕ್ಷಣ ಗೊತ್ತಾಗ್ತಿದೆ ಇದು ಏನು ಅಂತ. ನಾನು ಬಂದು ಒಂದು ಮಜ್ಜಿಗೆನ ಹಾಕಿ ಪ್ರಿಪೇರ್ ಮಾಡ್ತೀನಿ ಮನೇಲೆ. ನಾನು ಮೊಸರನ್ನ ಕರ್ಡನ್ನ ಪ್ರಿಪೇರ್ ಮಾಡ್ಕೊತೀನಿ ಮೊಸರನ್ನ. ಹಾಗಾಗಿ ಬಂದು ನನಗೆ ಒಂದು ಮಡ್ಡು ಪಾಟ್ ಬೇಕಾಗಿತ್ತು, ಮಡಿಕೆ ಬೇಕಾಗಿತ್ತು. ಹಾಗಾಗಿ Meeshoದಲ್ಲಿ ಹುಡುಕ್ತಾ ಇದ್ದೆ. ಸರ್ಚ್ ಮಾಡಿದಾಗ ಇದು ಬಂದು ಚೆನ್ನಾಗಿ ರಿವ್ಯೂಸು ರೇಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದೀನಿ. ನೋಡೋಣ ಯಾರ ನೋಡಿ ಈ ರೀತಿ ಇದೆ. ನೋಡಿ ಎಲ್ಲ ಹೇಗಾಗಿದೆ, ಚಿಂದಿ ಪಂದಿ ಮಾಡಿದ್ದಾರೆ. ಇದು ನನ್ನ ಮಗಳು ಮಾಡಿರೋ ಕೆಲಸ ಅನಿಸುತ್ತೆ. ನೆನ್ನೆ ಇದೊಂದು ಓಪನ್ ಮಾಡಿಬಿಟ್ಟಿದ್ರು, ಅವ್ರಿಗೊಂಥರ ಕ್ಯೂರಿಯಾಸಿಟಿ ಏನು ಬರುತ್ತೆ ಅಂತ. ನಾನು ತೆಗಿಯೋಕ್ಕಿಂತ ಮುಂಚೆನೇ ತೆಗಿಲಿಕ್ಕೆ ಹೋಗ್ತಾರೆ. ನೋಡಿ ಈ ರೀತಿ ನೋಡೋಣ ಇದು ಹೇಗೆ ಬಂದಿದೆ. 1 ಲೀಟ್ರದ್ದು ನಾನು ಬುಕ್ ಮಾಡಿದ್ದು. ಬೇಕು ಅಂದರೆ ನೀವು ಅರ್ಧ ಲೀಟ್ರದ್ದು ಕೂಡ ಬುಕ್ ಮಾಡ್ಕೋಬೋದು. ಇದರಲ್ಲಿ ರಸಮ್ನ ಮಾಡ್ಕೋಬೋದು. ರಸಮ್ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸು ಅಂತೇಳಿ ತರಿಸ್ಕೊಂಡಿದ್ದೀನಿ. ರಸಮ್ಮು ಮತ್ತು ಮೊಸರನ್ನ ಮಾಡಿ ಇಟ್ಕೊಳ್ಳೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಕವರ್ ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಓಪನ್ ಮಾಡೋಣ.
ನಿಜ meeshoದಲ್ಲಿ ಬಂದು ಪಿಂಗಾಣಿ ಬರುತ್ತಲ್ಲ, ಪಿಂಗಾಣಿಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನಾನು ತುಂಬ ಪಿಂಗಾಣಿ ಉಪ್ಪನ್ನೆಲ್ಲ ಹಾಕಿ ಆಲ್ರೆಡಿ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಕಿಚನ್ ಪ್ರಾಡಕ್ಟು. ಇದು ಸೆಕೆಂಡ್ ವೀಡಿಯೋ ನಂದು ಅಷ್ಟೇ. ಅದು ಫಸ್ಟು ಕಿಚನ್ ಪ್ರಾಡಕ್ಟೇ ಒಂದು, ಅದರಲ್ಲಿ ಬಂದು ಪಿಂಗಾಣಿಗಳನ್ನೆಲ್ಲ ತೋರಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ ಈ ಥರ ಇದೆ. ಓ ಎಷ್ಟು ಚೆನ್ನಾಗಿದೆ ನೋಡಿ, ಯೂನಿಕ್ಕಾಗಿ ತುಂಬ ಚೆನ್ನಾಗಿದೆ. ಓಲ್ಡ್ is gold ಅಂತಾರಲ್ಲ, ಆ ರೀತಿ ನಾವು ಮಡಿಕೆಗಳಲ್ಲಿ ಊಟ ಮಾಡ್ಕೊಂಡು ತಿನ್ನೋದ್ರಿಂದ ಎಷ್ಟು ಟೇಸ್ಟಿಯಾಗಿರುತ್ತೆ. ತುಂಬ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ. ನೋಡಿ ಇದು ಮುಚ್ಚಳ ನೋಡಿ, ಈ ಥರ ನಮಗೆ ಈ ಥರ ಎತ್ತಲಿಕ್ಕೂ ಕೂಡ ಒಂದು ಈ ಥರ ನೋಡಿ, ಈ ಥರ ಎತ್ತಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. 1 ಲೀಟ್ರ್ ಅಂತ ಹೇಳೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನೋಡಿ, ಈ ಥರ ಯಾವ ಥರ ಈ ಥರ ಒಂದು ಹುಕ್ನ ಹಾಕಿ ನಮಗೆ ಈ ಥರ ಕ್ಲೋಸ್ ಮಾಡೋದಕ್ಕೆ ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಯೂಸ್ ಮಾಡೋ ಮೆಥಡ್ ಎಲ್ಲ ಇರುತ್ತೆ, ಯಾವ ರೀತಿ ಯೂಸ್ ಮಾಡಬೇಕು ಆ ರೀತಿ ಯೂಸ್ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ಮಡಿಕೆ ಹೊಡಿಬಾರ್ದಲ್ವ, ಹಾಗಾಗಿ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ನಿಮ್ಗೆ ಬೇಕು ಅನ್ನೋದಾದರೆ ಇದನ್ನು ತರಿಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ಎಷ್ಟಿದೆ ಅಂದರೆ 298 ರುಪೀಸ್ಗೆ ಒಂದು ಮಡಿಕೆ. ತುಂಬಾ ಚೆನ್ನಾಗಿದೆ, ಮಿಸ್ ಮಾಡ್ಕೊಳ್ದೆ ಬೈ ಮಾಡಿ. ನೆಕ್ಸ್ಟ್ ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ತುಂಬ ದಿವಸಗಳಿಂದ ಕಾರ್ಟಲ್ಲಿ ಹಾಕಿಟ್ಕೊಂಡಿದ್ದೆ, ಯಾವಾಗ ದುಡ್ಡಿರುತ್ತೋ ಅವಾಗ ತರಿಸ್ಕೊಳ್ಳೋಣ ಅಂತೇಳಿ. ನೋಡಿ ಇದು ಸೆಟ್ ಆಫ್ 5. ಇದು ಬಂದು ಸ್ಟೀಲ್ ಬೌಲ್ಗಳು ಬರುತ್ತಲ್ಲ, ಅದು ಸೆಟ್ ಸ್ಟೀಲ್. ನೋಡಿ ಈ ರೀತಿ ಇದೆ.
ಮನೆ ಅಂತಾರೆ, ಏನಂತಾರೆ?
ವಾವ್, ತುಂಬ ಚೆನ್ನಾಗಿದೆ. ತಿಕ್ಕಾಗಿರಬೇಕು. ನನಗೆ ಏನೇ ಒಂದು ಪ್ರಾಡಕ್ಟ್ ತೊಗೊಂಡ್ರು ತಿನ್ನಾಗಿರಬಾರ್ದು, ಅದನ್ನು ನಾವು ಯೂಸ್ ಮಾಡ್ತಾ ಇರ್ತೀವಿ. ಈ ಥರ ಸ್ಟೀಲ್ ಪ್ರಾಡಕ್ಟ್ ಎಲ್ಲ ಈ ಥರ ನೋಡಿ ತಿಕ್ಕಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ತುಂಬ ಚೆನ್ನಾಗಿದೆ. ನೋಡಿ ಯಾವ ಥರ ಇದೆ ಒಳಗಡೆ ಎಲ್ಲ, ತುಂಬ ತಿಕ್ಕಾಗಿ ತುಂಬ ಗಟ್ಟಿಯಾಗಿದೆ. ಈ ಥರ steel set box set of ತೊಗೋಬೇಕು ಅಂತೇಳಿ ನಾನು ತುಂಬ ದಿವಸಗಳಿಂದ ವೆಯ್ಟ್ ಮಾಡ್ತಾಯಿದ್ದೆ. ಇದು ನೋಡಿ ಎಷ್ಟು ಪುಟಾಣಿ, ತುಂಬ ಚೆನ್ನಾಗಿದೆ. ಇದ್ರಲ್ಲಿ ನಾವು ಬಂದು ಸರ್ವ್ ಕೂಡ ಮಾಡ್ಕೋಬೋದು, ಕುಕ್ ಕೂಡ ಮಾಡ್ಕೋಬೋದು. ಇದರಲ್ಲಿ ಕಾಪರ್ ಸ್ಟೀಲ್ ಸೆಟ್ ಇದು ನೋಡಿ, ನೋಡಿ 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 ಈ ಥರ ಇದೆ. ತುಂಬ ಚಿಕ್ಕದು ಬರುತ್ತೇನೋ ಅಂದ್ಕೊಂಡೆ, ಇಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದೆಲ್ಲ ಆರಾಮ್ಸೆ ನಾವು ಬಂದು ಚೆನ್ನಾಗಿ ಇದ್ರಲ್ಲಿ ಕುಕ್ ಮಾಡ್ಕೊಬೋದು, ಸರ್ವ್ ಕೂಡ ಮಾಡ್ಕೊಬೋದು. ಅನ್ನ, ರೈಸು, ಸಾಂಬಾರು, ಪಲ್ಯ ಆ ಥರ ಎಲ್ಲ ಸರ್ವ್ ಮಾಡ್ಕೊಬೋದು. ಇದ್ರ ಪ್ಲೇಟ್ಸ್ಗಳು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. 5 5ಗೆ ಇದು ಎಷ್ಟು ಅಮೌಂಟ್ ಕೊಟ್ಟಿದ್ದೀನಿ ಅಂದರೆ 550 ರೂಪಾಯಿ ನಾನು ಕೊಟ್ಟಿದ್ದಿದ್ದು. ನೋಡೋಣ, ಪ್ಲೇಟ್ಸ್ ಬಂದು ಈ ಥರ ಕೊಟ್ಟಿದ್ದಾರೆ ಸಪ್ರೇಟಾಗಿ.
ನೋಡಿ, ಈ ಥರ ಇದೆ. 5 ಪ್ಲೇಟ್ಗಳು ಕೂಡ ತುಂಬ ಚೆನ್ನಾಗಿದೆ, ತುಂಬ ತಿಕ್ಕಿದೆ. ಇವಾಗ ತೋರಿಸ್ತಾ ಇರೋದು ಯಾವುದು ಚೆನ್ನಾಗಿಲ್ಲ ಅಂತ ನಾನು ಹೇಳೋ ಹಾಗೆ ಇಲ್ಲ, ನಿಜ ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಯಾವುದನ್ನು ಕೂಡ ನಿಮ್ಗೆ ಯಾವ್ದು ನೀಡ್ಸ್ ಇದೆ ಅದನ್ನು ಬೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ನೋಡಿ, ನೋಡಿ ಈ ಥರ ಇದೆ. ನಿಜವಾಗ್ಲೂ ತುಂಬ ದಿವಸದಿಂದ ತೊಗೋಬೇಕು ಅಂತ ಅಂದ್ಕೊತಿದ್ದೆ ಈ ಥರ ಪಾತ್ರೆ. ನಮ್ಮ ಚಿಕ್ಕಮ್ಮ ಮನೇಲಿ ಇತ್ತು ಈ ಥರ ಸೆಟ್, ಅವಾಗಿಂದ ನನಗೆ ಆಸೆ ಆಗ್ತಿತ್ತು, ತೊಗೊಳಕ್ಕೆ ಒಂದ್ಗುಡ್ತಾನೆ ಇರಲಿಲ್ಲ. ಈಗ ಫೈನಲಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ನೋಡಿ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ. ಮಿಸ್ ಮಾಡ್ಕೊಳ್ದೆ ಬೈ ಮಾಡಿ. ನಿಜ ಇದು ನೋಡಿ ಎಷ್ಟು ಕ್ಯೂಟಾಗಿ ಎಷ್ಟು ಚಿಕ್ಕದಾಗಿ ಚೆನ್ನಾಗಿ ಬಂದಿದೆ. ತುಂಬ ಚಿಕ್ಕ ಸೈಜ್ ಬಂದ್ಬಿಡುತ್ತೆ ಅಂದ್ಕೊಂಡಿದ್ದೆ. 550 ರುಪೀಸ್ಗೆಲ್ಲ ಇಷ್ಟು ಚೆನ್ನಾಗಿರೋದು ಕಳಿಸ್ಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯಿತು. ಇನ್ನೂ ಒಂದು 2 ಪ್ರಾಡಕ್ಟ್ ಬರಬೇಕಾಯ್ತು. 10 ಪ್ರಾಡಕ್ಟ್ನ ನಾನು ರಿವ್ಯೂನ ಕೊಡಬೇಕಂತ ಅಂದ್ಕೊಂಡಿದ್ದು, ಅದನ್ನು ಕೂಡ ಬರುತ್ತೆ, ಇನ್ನೇನು ಶೀಘ್ರದಲ್ಲೇ ಬರುತ್ತೆ. ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಯಾವ ಥರ ಬಂದಿದೆ ಅಂತೇಳಿ. ನಾನು ಇವತ್ತು ತೋರಿಸಿರೋ ಎಲ್ಲ ಪ್ರಾಡಕ್ಟ್ಗಳು ಕೂಡ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಬುಕ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ತರಿಸ್ಕೊಳ್ಳಿ. ಎಲ್ಲ ಗುಡ್ ಕ್ವಾಲಿಟಿನ ಕೊಟ್ಟಂಥ ಅಮೌಂಟ್ಗೆ ವರ್ತ್ ಪ್ರಾಡಕ್ಟ್ಗಳನ್ನ Meeshoದವ್ರು ನಮಗೆ ತಲುಪಿಸ್ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬ ನನಗೆ ಇಷ್ಟ ಆಯಿತು, ಎಲ್ಲ ಪ್ರಾಡಕ್ಟ್ಗಳು ಇಷ್ಟ ಆಗಿದೆ. ಮತ್ತಷ್ಟು ಪ್ರಾಡಕ್ಟ್ಗಳು ಬರೋ ಇದರಲ್ಲಿದೆ. ಅದು ತರಕಾರಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡುವಂಥದ್ದು, ಬಾಕ್ಸಸ್ಗಳು ಅವನ್ನೆಲ್ಲ ಬರುತ್ತೆ. ನೆಕ್ಸ್ಟ್ ಅದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. 8 ಪ್ರಾಡಕ್ಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾವ ಇದೊಂದು ಪ್ರಾಡಕ್ಟ್ ಮಿಸ್ ಮಾಡಿಬಿಟ್ಟಿದೆ, ಈ ಪ್ರಾಡಕ್ಟ್ ಕೂಡ ಬಂದಿದೆ. ನಾನು ಸಪ್ರೇಟಾಗಿ ಎತ್ತಿಟ್ಬಿಟ್ಟಿದೆ ಈ ಪ್ರಾಡಕ್ಟ್ನ. ನೋಡೋಣ ಈ ಪ್ರಾಡಕ್ಟ್ ಯಾವ ಥರ ಇದೆ ಅಂತೇಳಿ. ಇದು ಬಂದು ಫ್ರೂಟ್ಸ್ ಇಡಲಿಕ್ಕೆ. ನಮ್ಮನೇಲಿ ಬಂದು ಫ್ರೂಟ್ಸ್ ಅಲ್ಲಲ್ಲೇ ತಂದು ಇಟ್ಬಿಟ್ಟಿರ್ತೀವಿ. ಅದ್ರಲ್ಲಿ ತುಂಬಾ ಬಂದು
ಅದ್ರಲ್ಲಿ ತುಂಬ ನೊಣ ಮತ್ತು ಸಣ್ಣ ಸಣ್ಣ ಸೊಳ್ಳೆಗಳೆಲ್ಲ ಸೇರ್ಕೊಂಬಿಟ್ಟಿರುತ್ತೆ. ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದೀನಿ. 99 ರುಪೀಸ್ನ ಕೊಟ್ಟು ಇದನ್ನು ತರಿಸ್ಕೊಂಡಿದ್ದು ವರ್ತ್ ಅಂತ ಅನ್ನಿಸ್ತು. ಈ ಥರ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ನು ಕೂಡ ನಾವು ಇದರಲ್ಲಿ ಸ್ಟೋರೇಜ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ನೋಡ್ಬೇಡಿ, ಈ ಥರ 2 ಜಿಪ್ನ ಕೊಟ್ಟಿದ್ದಾರೆ ನಮಗೆ. ಯಾವ ಜಿಪ್ನ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಇಟ್ಕೋಬೋದು. ಫ್ರೂಟ್ಸ್ನ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಬೇಕು. ಮಕ್ಕಳು ನಾವೆಲ್ಲ ತಿನ್ನೋದ್ರಿಂದ ತುಂಬ ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಕೂಡ ತುಂಬ ಚೆನ್ನಾಗಿದೆ, ಮಸ್ಟ್ ಬೈ ಮಾಡಿ ಅಂತ ಹೇಳ್ತೀನಿ. ಜಿಪ್ಪು ಕೂಡ ಹಾಕ್ಬೋದು, ಎರಡೆರಡು ಜಿಪ್ಪನ್ನ ಕೊಟ್ಟಿದ್ದಾರೆ. ನನಗಂತೂ ಭಾಳ ಇಷ್ಟ ಆಯಿತು ಇದು. ಈ ಥರ ಫ್ರೂಟ್ ಬ್ಯಾಗ್ನು ಕೂಡ ನೀವು ಕೂಡ ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಷ್ಟ ಆಯಿತು ನಿಮಗೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ಲ ಪ್ರಾಡಕ್ಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಲಿಂಕ್ನ ಕೊಟ್ಟಿರ್ತೀನಿ. ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕೋ ಆ ಪ್ರಾಡಕ್ಟ್ನ ಬುಕ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ Lakshminilaya ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್. ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಬಾಯ್.